Rajakumar ಅವ್ರ ಪಿಕ್ಚರ್ ನೀವು ನೋಡ್ತೀರಾ?
ಹಾ, ಹೌದು.
ಹೌದಾ? ಯಾವ ಪಿಕ್ಚರ್ ನೋಡಿದ್ರಿ?
ಹ್ಮ್, ಗಿರಿಕನ್ಯಾ, ಸಂಪತ್ತಿಗೆ ನನ್ನ ಸವಾಲ್, ಕಸ್ತೂರಿ ನಿವಾಸ, ಆ, ಬೀದಿ ಬಸವಣ್ಣ.
ಗಿರಿಕನ್ಯೆ, ಹಾ. ಹಾ. ಬೀದಿ ಬಸವಣ್ಣ.
ಹ್ಮ್.
ಎಲ್ಲಿ ನೀವು ಕರ್ನಾಟಕದಲ್ಲಿದ್ರಾ?
ತಮಿಳ್ನಾಡು.
ತಮಿಳ್ನಾಡಲ್ಲಿ ಹೇಗ್ ನೋಡ್ತಿದ್ರಿ ಸಿಡಿ?
ನಾ ಸಿಡಿ ಕರ್ನಾಟಕದಲ್ಲಿ.
ಕನ್ನಡದಲ್ಲಿ ಸಿಡಿ ನೋಡ್ತೀವಿ.
ಸಿಡಿ ತಗು ಬಂದು ಮಲ್ಲೆ ಹಾಕಿ ನೋಡಿ.
ಸಿಡಿ ತಗೊಂಡ್ ಬಂದು ಮನೇಲಿ ಹಾಕಿ ನೋಡ್ತಾ ಇದ್ರಾ?
ತೀವ್ರೆ ಹೌದು.
ಹೌದಾ? ನಿಮ್ ಹೆಸರೇನು?
ದೈವಾನೇ.
ದೈವಾನಿ. Rajakumar ಅಂದ್ರೆ ನಿಮ್ಗೆ ಇಷ್ಟನಾ?
ತುಂಬಾ ಬಹಳ ಇಷ್ಟ.
ಬಹಳ ಇಷ್ಟನಾ?
ಎಸ್, ಹೌದು.
ಹೌದಾ? ಒಂದ್ ಹಾಡು ಹೇಳಿ Rajakumar ಅವರದ್ದು.
ನಗು ನಗುತ್ತಾ ನೀ ಬರುವೆ, ನಗುವಿನಲ್ಲೇ ಮನಸೆಳವೆ, ಕುಣಿಸಲು ನೀನು ಕುಣಿ ಕುಣಿಸಲು ನಾನು ಕುಣಿಯವೇ ನೀನು, ಮರೆಯುವ ಜಗವೊಂದೇ.
ಮನಸೆಳೆವೆ
ನಗು ನಗುತ್ತಾ ನೀ ಬರುವೆ, ನಗುವಿನಲ್ಲೇ ಮನಸೆಳವೆ, ನಗುವೆ ಮಾತಾಗಿ ಮಾತೇ ಮುತ್ತಾಗಿ ಆ ಮುತ್ತು ಹಣ್ಣಾಗಿದೆ, ಹಣ್ಣೇ ಹೂವಾಗಿ ಹೂವೇ ಹಣ್ಣಾಗಿ ಹಣ್ಣು ಕಣ್ಣ ತುಂಬಿದೆ, ಒಲವೇ ಗಲುವಾಗಿ ಗೆಲುವೇ ಸಲುವಾಗಿ ಸಲುವಾಗಿ.
ನೀ ಬರುವೆ, ನಗುವಿನಲೇ ಮನಸೆಳೆವೆ. ವಾವ್.